ಬೆಳಗಿಂದ ಸಾಯಂಕಾಲ ಈ ಸರ್ಕಾರದಲ್ಲಿ ಗೊಂದಲವನ್ನು ನಿರ್ಮಾಣ ಆಗಿದೆ ಮತ್ತು ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಮಧ್ಯದಲ್ಲಿ ಏನು ಅಂಡರ್ಸ್ಟ್ಯಾಂಡ್ ಆಗಿದೆ ಅದನ್ನು ಡಿಸ್ಕ್ಲೋಸ್ ಮಾಡಿಬಿಡಲಿ. ಯಾಕಂದರೆ ಅವತ್ತು ಮುಖ್ಯಮಂತ್ರಿ ಆಗಲಿಕ್ಕೂ ಸಹಿತ ಒಂದು ಸುಮಾರು 15ರಿಂದ 20 ದಿವಸ ಟೈಮ್ ತೊಗೊಂಡ್ರು ನಾಯಕ ಯಾರು ಅನ್ನೋದಕ್ಕೆ. ಅವಾಗ ಇದು ಸ್ಟಾರ್ಟ್ ಆಗಿದೆ ಡಿಸ್ಪ್ಯೂಟ್. ಅವಾಗ ಹೈಕಮಾಂಡ್ದವ್ರು ಏನೋ ಒಂದು ಅಂಡರ್ಸ್ಟ್ಯಾಂಡ್ ಮಾಡಿ ಅವ್ರು ಕಳಿಸಿದ್ರು. ಆ ಅಂಡರ್ಸ್ಟ್ಯಾಂಡ್ ಏನು ಅನ್ನೋದು ಬಹುಶಃ ಇವೆಲ್ಲ ಚಟುವಟಿಕೆ ನೋಡಿದರೆ ಸಿದ್ದರಾಮಯ್ಯ 2.5 ವರ್ಷ ಮುಖ್ಯಮಂತ್ರಿ ಇರಬೇಕು, ಡಿ.ಕೆ. ಶಿವಕುಮಾರ್ 2.5 ವರ್ಷ ಮುಖ್ಯಮಂತ್ರಿ ಇರಬೇಕು, ಇದೇ ಅಂಡರ್ಸ್ಟ್ಯಾಂಡ್. ಅದು ಓಪನ್ ಆಗಿ ಬಹಿರಂಗ ಹೇಳಲಿಕ್ಕೆ ಅವ್ರು ತಯಾರಿಲ್ಲ. ಅದರಿಂದ ಈ ಒಳಜಗಳ ಮತ್ತು ಇನ್ ಫೈಟಿಂಗ್ ಇದು ನಡೀತಾ ಇದೆ. ಇದರಿಂದ ರಾಜ್ಯದ ಜನರಲ್ಲಿ ಗೊಂದಲ ಆಗಿದೆ ಮತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ಗೊಂದಲ ಆಗಿದೆ. ಮತ್ತು ಈ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಕರಪ್ಷನ್ ಸಿಕ್ಕಾಪಟ್ಟೆ ಆಗಿದೆ, ರ್ಯಾಂಪಂಟ್ ಆಗಿದೆ ಕರಪ್ಷನ್. ಮತ್ತು ಯಾವ ಸಮಾಜವೂ ಒಂದಾಗಿ ಉಳಿದಿಲ್ಲ. ಈ ಜಾತಿ ಸಮೀಕ್ಷೆ ಮತ್ತೊಂದು ಅನ್ನುವಂಥ ನೆಪದ ಮೇಲೆ ಲಿಂಗಾಯತರ ಸಮಾಜ ಒಡೆಯುವಂಥದ್ದು, ಆಮೇಲೆ ಒಕ್ಕಲಿಗ ಸಮಾಜ ಒಡೆಯುವಂಥದ್ದು, ದಲಿತ ಸಮಾಜ ಒಡೆಯುವಂಥದ್ದು, ಹಿಂದುಳಿದ ವರ್ಗದವ್ರು ಒಡೆಯುವಂಥದ್ದು, ಅಂದರೆ ಸಮಾಜಗಳನ್ನು ಒಡೆದು ತಾವು ಆಡಳಿತ ಮುಂದುವರಿಸಬೇಕು ಅನ್ನುವಂಥ ಒಂದು ಹವಣಿಕೆ ಇದು ಒಂದು ಕಡೆ. ಮತ್ತು ಅವ್ರದ್ದೇನು ಫೇಲ್ಯೂರ್ ಇದಲ್ಲ, ಇವತ್ತು ಫೇಲ್ಯೂರ್ ಏನಾಗಿದೆ, ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ. ಆರ್ಥಿಕ ಪರಿಸ್ಥಿತಿ ಅಂಕರ ಭಾಳ ಚಿಂತಾಜನಕ ಆಗಿದೆ. ಈ ಅಭಿವೃದ್ಧಿ ಕೆಲಸಕ್ಕೆ ಹಣನೇ ಇಲ್ಲ. ಇವತ್ತು ನಾವು ಆ ಪ್ರತಿಪಕ್ಷದವ್ರು ಹೇಳ್ತಾ ಇಲ್ಲ, ಇದನ್ನು ಆಡಳಿತ ಪಕ್ಷದ ಶಾಸಕರು ಹೇಳಕ್ಕೆ ಚಾಲು ಮಾಡಿದ್ದಾರೆ. ನಮ್ಗೆ ಯಾವುದೇ ಹಣ ಸಿಗ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಅವರೇ ಹೇಳ್ತಾರೆ. ಬೆಂಗಳೂರಂತೂ ಹದಗೆಟ್ಟು ಹೋಗಿದೆ, ಆ ಗುಂಡಿಗಳನ್ನು ಮುಚ್ಚಲಿಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟೀಕೆ ಟಿಪ್ಪಣಿ ಒಂದು ಚಾಲು ಆಗಿದೆ ಬೆಂಗಳೂರು ಬಗ್ಗೆ ಮತ್ತು ಇಡೀ ಒಂದು ಕರ್ನಾಟಕದ ಬಗ್ಗೆನೇ ಭಾಳ ರೀತಿಯಾದಂಥ ಗೊಂದಲ ನಿರ್ಮಾಣ ಆಗಿದೆ. ಕರಪ್ಷನ್ನು ಇದಾಗಿದೆ, ಲಾ ಆ್ಯಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ, ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ. ಈಗ ಅಧಿಕಾರಿ ಯಾರು ಯಾರು ಹೇಳುವಂಥದ್ದು ಕೇಳುವಂಥ ಪರಿಸ್ಥಿತಿ ಉಳಿದಿಲ್ಲ, ಯಾರು ಮಾತು ಅವ್ರು ಕೇಳ್ತಾ ಇಲ್ಲ. ಹೀಗಾಗಿ ಕಂಪ್ಲೀಟ್ ನೆಗ್ಲೆಕ್ಟ್ ಆಗಿದ್ದರಿಂದ ಜನರ ಮನಸ್ಸು, ಜನರಂತೂ ರೋಷ ಹೋಗಿದ್ದಾರೆ. ಅದಕ್ಕಾಗಿ ಜನರು ಈ ಸರ್ಕಾರ ಹೋದ್ರೆ ಸಾಕು ಅನ್ನುವಂಥ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ಅದಕ್ಕಾಗಿ ಜನರ ಮೈಂಡನ್ನು ಡೈವರ್ಟ್ ಮಾಡೋ ಸಲುವಾಗಿ ಈ ಎಲ್ಲ ಗೊಂದಲ ನಿರ್ಮಾಣ ಮಾಡುವಂಥ ಕೆಲಸ, ಜಾತಿ ಸಮೀಕ್ಷೆ ಮೊದಲ, ಆಮೇಲೆ ಇದು ಲೀಡರ್ಶಿಪ್ ಚೇಂಜ್ ಮಾಡೋದು, ರೀಶಫಲ್ ಅಂತ ಅದು ಕಳೆದ ಒಂದು ವಾರದಿಂದ ಚರ್ಚೆ ಆಗ್ತದೆ. ಅದಕ್ಕೊಂದು ಇತಿಶ್ರೀ ಆಡ್ಬೇಕಲ್ಲ ಒಂದು ಸರ್ಕಾರ ಅನ್ನುವಂಥವ್ರು, ಮುಖ್ಯಮಂತ್ರಿ ಅನ್ನುವಂಥವ್ರು, ಹೈಕಮಾಂಡ್ ಅನ್ನುವಂಥವ್ರು ಒಂದು ಇತಿಶ್ರೀ ಆಡ್ಬೇಕಲ್ಲ, ಅದು ಬೇಕಾಗಿಲ್ಲ ಅವರಿಗೆ. ಇದು ಡಿಬೇಟ್ ನಡೀತಾ ಇರಬೇಕು. ಯಾಕಂದರೆ ಏನು ಬರ್ನಿಂಗ್ ಇಶ್ಯೂಸ್ ಅದಾವ, ರೈತರ ಇಶ್ಯೂಸ್ ಅದಾವ, ರೈತರಿಗೆ ಇನ್ನೂವರೆಗೆ ಕಾಂಪನ್ಸೇಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಬೆಳೆ ಪರಿಹಾರ ಆಗಲಿ ಅಥವಾ ಬೆಳೆ ನಷ್ಟ ಆಗಿದ್ದ ಬಗ್ಗೆ ಆಗಲಿ ಯಾವುದೂ ಇವತ್ತು ಕೊಟ್ಟಿಲ್ಲ. ಮತ್ತು ಇತ್ತೀಚೆಗೆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂತೂ ಭಾಳಷ್ಟು ಕಡೆ ನಷ್ಟ ಆಗಿದೆ. ಯಾರನ್ನೂ ಮಾತಾಡಿಸುವಂಥ ಪರಿಸ್ಥಿತಿಯಲ್ಲಿ ಆಡಳಿತ ಪಕ್ಷದಂಥವ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ಬೋದು, ಶಾಸಕರು ಇರ್ಬೋದು, ಏನೂ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ ಜನ ರೋಷ ಹೋಗಿದ್ದಾರೆ. ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇದೆಲ್ಲ ಒಂದು ಸ್ಟಂಟ್ ನಡೀತಾ ಇದೆ. ಅದೇ ರೀತಿ ಪ್ರಿಯಾಂಕ ಖರ್ಗೆ ಮುಖಾಂತರ RSS ಅನ್ನು ಟೀಕಾ ಮಾಡುವ ಮುಖಾಂತರ ಜನರ ಮೈಂಡನ್ನು ಡೈವರ್ಟ್ ಮಾಡುವಂಥದ್ದು ಕಳೆದ ನೂರಾರು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ರೂಟ್ ಮಾರ್ಚ್ ಇವತ್ತಿಂದಲ್ಲ, ಹಿಂದೆ ಚಿತ್ತಾಪುರದಲ್ಲಿ ಆಗಿದೆ, ಗುರುಮಿಟ್ಕಲ್ದಲ್ಲಿ ಆಗಿದೆ, ಗುಲ್ಬರ್ಗಾ ಡಿಸ್ಟ್ರಿಕ್ಟಲ್ಲಿ ಆಗಿದೆ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಡೀತಾ ಇದೆ. ಮತ್ತು ಇತ್ತೀಚೆಗೆ ಕಳೆದ 3-4 ತಿಂಗಳಿಂದ ವಿಜಯದಶಮಿಯಿಂದ ಏನು ಚಾಲೂ ಆಗಿದಲ್ಲ, ಅದು ದೊಡ್ಡ ದೊಡ್ಡ ನಗರ ಹಿಡ್ಕೊಂಡು ಸಣ್ಣ ಸಣ್ಣ ತಾಲೂಕಾ ಕೇಂದ್ರಗಳಲ್ಲಿ, ಟೌನ್ದಲ್ಲಿ ಸದ್ಯಕ್ಕೆ ಭಾಳ ಯಶಸ್ವಿಯಾಗಿದೆ. ಒಂದೊಂದು ರೂಟ್ ಮಾರ್ಚಲ್ಲಿ ಕನಿಷ್ಠ 5ರಿಂದ 8,000, 10,000, 15,000 ಜನ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಹೀಗಾಗಿ ಪಾಪ್ಯುಲಾರಿಟಿ ಜಾಸ್ತಿ ಆಗಿದೆ RSS, ಅದರ ಬೆಳವಣಿಗೆ ಜಾಸ್ತಿ ಆಗಿದೆ. ಇದನ್ನ ಸಹಿಸೋಕೆ ಅವ್ರಿಗೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಒಂದು ಕಡೆ RSS target ಮಾಡೋದು, ಮತ್ತೊಂದು ಕಡೆ ಜನರ ಮೈಂಡನ್ನು ಡೈವರ್ಟ್ ಮಾಡೋದು. ಆ ಪ್ರಿಯಾಂಕ ಖರ್ಗೆ ಎಷ್ಟು ಇದಾದಂದರೆ, ಇಂಪೆನ್ಷನ್ಡ್ ಇದಾರಂತಂದರೆ, ಇವತ್ತು ನೋಡಿ ಆಸಾಮ ಮತ್ತು ಅಲ್ಲಿ ಆಸಾಮ ಇನ್ನೊಂದು ರಾಜ್ಯದ್ದು ಅದ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅಲ್ಲಿ ಗುಜರಾತಕ್ಕೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೀವು ಯಾಕೆ ಪ್ರಯತ್ನ ಮಾಡ್ಬೋದು ರೀ? ಇವತ್ತು ಮೊನ್ನೆ ಆಂಧ್ರಕ್ಕೆ ಹೋಯ್ತು, ಯಾವುದು ಗೂಗಲದ್ದು 1,30,000 ಕೋಟಿ ಇನ್ವೆಸ್ಟ್ಮೆಂಟ್ ಇರುವಂಥದ್ದು. ನೀವು ಪ್ರಯತ್ನ ಮಾಡಿದ್ರೆ ಆಗೋದೈತಲ್ಲ, ಅದಕ್ಕೆ ಒಂದಿಷ್ಟು ಇನಿಷಿಯೇಷನ್ ಏನೋ ಒಂದು ಪ್ರಯತ್ನ ಮಾಡಲಿಲ್ಲ. ಇವತ್ತು ಇಂಡಸ್ಟ್ರಿ ಮಿನಿಸ್ಟರ್ ಸುಮ್ ಕುಂತಿದ್ದಾರೆ. ಈ IT BT minister ಇವ ಈಗ ಪ್ರಿಯಾಂಕ ಖರ್ಗೆ ತನ್ನ ಈ ಒಂದು ಟೀಕೆ ಮಾಡೋದು, ಟಿಪ್ಪಣಿ ಇಡೀ ನ್ಯಾಷನಲ್ ಲೆವೆಲ್ ಪ್ರಚಾರ ತಗೋದು ಬಿಟ್ಟರೆ ಅವ್ರ RDPR department ಸತ್ತು ಹೋಗಿದೆ, IT BT ಅಂತೂ ಸತ್ತು ಹೋಗಿದೆ. ಇಲ್ಲಿ ಇದ್ದಂಥ ಕಂಪನಿ, ಇಲ್ಲಿ ಬರಬೇಕಾದ ಕಂಪನಿಗಳು ಆಂಧ್ರ ಪ್ರದೇಶ ಮತ್ತೊಂದು ರಾಜ್ಯಕ್ಕೆ ಹೋಗ್ತದೆ. ಏನು ಕಾಳಜಿ ತೊಗೊಂಡ್ರಿ ನೀವು? ಇನ್ನೂ ಭಾಳಷ್ಟು ಕಂಪನಿಗಳು ಬಿಟ್ಟು ಹೋಗ್ಲಿಕ್ಕೆ ತಯಾರಾಗಿದ್ದಾವೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಇವರು ಅಡ್ಮಿನಿಸ್ಟ್ರೇಷನ್ ಮೇಲೆ ಹಿಡಿದು ಹೋಗಿದೆ ಮತ್ತು ಇದನ್ನು ಡೈವರ್ಟ್ ಮಾಡೋ ಸಲುವಾಗಿ ಈ ರೀತಿ RSS ಟೀಕಾ ಮಾಡೋದು, ಮತ್ತೊಂದು ಮುಗಿದೊಂದು ಇಡೀ ದೇಶದಲ್ಲಿ ರೂಟ್ ಮಾರ್ಚ್ ಆಗಿದ್ದಾವೆ. ಇಲ್ಲಿ ಚಿತ್ತಾಪುರ ಅಲ್ಲ, ಚಿತ್ತಾಪುರ ಏನು ದೊಡ್ಡ ಗ್ರೇಟೆಸ್ಟ್ ಪ್ಲೇಸ್ ಅನ್ನೋದು, ಅಲ್ಲಿ ಲೈನ್ ಆರ್ಡರ್ ಮೇಂಟೈನ್ ಮನೆ ಮಾಡೋಕ್ಕಾಗೋದಿಲ್ಲ. ನಂಗೆ ಅದನ್ನು ಅರ್ಥನೇ ಆಗ್ತಾ ಇಲ್ಲ. ಈಗ RSS ಅರ್ಜಿ ಹಾಕಿದ್ರೆ ಅದಕ್ಕೊಂದು 8 ಅಂತ ಅರ್ಜಿ ಹಾಕ್ತಾರೆ. ಅದು 2ನೇ ತಾರೀಕು, 3, 4 ಇರ್ಬೋದು ಅಲ್ಲ, 30, 31 ಇರ್ಬೋದಾಯ್ತಲ್ಲ. RSS ಯಾವ ಡೇಟ್ ಫಿಕ್ಸ್ ಮಾಡಿ ಅರ್ಜಿ ಹಾಕ್ತಾರೆ, ಅದೇ ಡೇಟು ನಾವು ಮಾಡ್ತೀವಿ. ಅಂದರೆ ಇದೆಲ್ಲ ಒಂದು ವ್ಯವಸ್ಥಿತ ರೀತಿಯಿಂದ ಒಂದು ಪ್ರಿಯಾಂಕಾ ಖರ್ಗೆಯಿಂದ ಇದೆಲ್ಲ ನಡೀತಾ ಇದೆ. ಅಂತ್ಯಕಾಲ ಬಂದಿದೆ. ಇವತ್ತು RSS ಅನ್ನು ವಿರೋಧ ಮಾಡಿಕೊಂಡು ಟೀಕೆ ಮಾಡ್ತಾ ಇರಲ್ಲ, ಬಹುಶಃ ಪ್ರಿಯಾಂಕಾ ಖರ್ಗೆ ಅವರು ರಾಜಕೀಯ ಅಂತ್ಯಕಾಲ ಬಂದದ, ಕಾಂಗ್ರೆಸ್ಸು ಅಂತ್ಯಕಾಲ ಬಂದದ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದ್ದಾವೆ. ಮತ್ತು ಈ ನವೆಂಬರ್ ಕ್ರಾಂತಿ ನಾವು ಹೇಳಿದ್ದಲ್ಲ, ರಾಜಣ್ಣ ಹೇಳಿದ್ರು, ಮಾಜಿ ಮಂತ್ರಿ ಅವರು ಹೇಳಿದರು ನವೆಂಬರ್ನಲ್ಲಿ ಕ್ರಾಂತಿ ಆಗ್ತದೆ ಅಂತೇಳಿ. ಈಗ ಒಂದು ಕಡೆ ದಲಿತ ಮುಖ್ಯಮಂತ್ರಿ ಮಾಡೋದವ್ರು ಮಾಡಿಬಿಡ್ರಿ ದಲಿತ ಮುಖ್ಯಮಂತ್ರಿನ, ಇಷ್ಟ್ಯಾಕೆ ಚರ್ಚೆ ಯಾಕೆ ಮಾಡ್ತೀರಿ ಅಂತ ನೀವು? ನಿಮ್ಗೆ ಎಂದೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಈ ರೀತಿ ಈ ಒಂದು ಕುತಂತ್ರ ನಡೆಯುವ ಮುಖಾಂತರ ಜನರ ಮೈಂಡನ್ನು ಡೈವರ್ಟ್ ಮಾಡುವಂಥದ್ದು. ಆ ಹಿನ್ನೆಲೆಯಲ್ಲಿ ನವೆಂಬರ್ನಲ್ಲಿ ಅಕಸ್ಮಾತ್ ಸಿದ್ದರಾಮಯ್ಯನ ಇಳಿಸಿದರೆ DK Shivakumar ಅಂತೂ ಮುಖ್ಯಮಂತ್ರಿ ಆಗೋದಿಲ್ಲ, ತಿಳ್ಕೊಂಬಿಡ್ರಿ. ಮತ್ತು ಆ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಈತ ಬಿಡೋದಿಲ್ಲ ಸಿದ್ದರಾಮಯ್ಯ. ಈ ಗೊಂದಲದಲ್ಲಿ ಜನ ಸಾಯ್ತಾ ಇದ್ದಾರೆ, ಜನ ಸಫರ್ ಆಗ್ತಾರೆ, ಕರ್ನಾಟಕ ರಾಜ್ಯ ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆ.
2000.